ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಪ್ರಾರಂಭವಾಗಿ ನಲವತ್ತು ವರ್ಷ ಅದರ ಹುಟ್ಟುಹಬ್ಬ ಇಂದು. ಇಂದು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಜೆ.ಪಿ ನಗರ ಬ್ರಾಂಚಿನ ನಲವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ಈ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಇಪ್ಪತ್ತೊಂದು December ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪ್ರಾರಂಭವಾಗಿ ಇಂದಿಗೆ ನಲವತ್ತು ವರ್ಷ complete ಆಗಿದೆ. ಸಾರ್ವಜನಿಕರಿಗಾಗಿ ನಾವು ನೀಡಿದಂತಹ ಸೇವೆ ಅವರಿಗೆ ನೀಡಿದಂತಹ ಬದ್ಧತೆ ಎಲ್ಲವೂ ಸಹ ಇಂದು ಎದ್ದು ಕಾಣುತ್ತಿದೆ. ಕಾರಣ ಇಷ್ಟೇ ನಮ್ಮನ್ನು ಬೆಳೆಸಿದಂತಹ ಸಾರ್ವಜನಿಕರು ಗ್ರಾಹಕರು ಈ ದಿನ ನಮ್ಮ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಯಾವ ಮಟ್ಟದಲ್ಲಿ ಬೆಳೆದಿದೆ ಎಂಬುದನ್ನು ತೋರಿಸುತ್ತದೆ ಎಂದು ನಮ್ಮ ಸಾರ್ವಜನಿಕರ ಜೀವನ ಮತ್ತು ಸೇವೆಗಾಗಿ ನಿರಂತರ ಬದ್ಧರಾಗಿ ಕೆಲಸ ನಿರ್ವಹಿಸಲಿದೆ ಎಂದು ಹೇಳಿದರು.
ಕೈ ಹಿಡ್ಕೊಳ್ಳಿ sir ಹಂಗೆ ನೀವು.
स्वागतं स्वागतं मन की वीणा।
Congratulations. ಇವತ್ತು ಪಂಜಾಬ್ ನ್ಯಾಷನಲ್ ಬ್ಯಾಂಕಿನ J P ನಗರ ಬ್ರಾಂಚಿನ ನಲವತ್ತನೇ ವರ್ಷದ foundation day ಹುಟ್ಟುಹಬ್ಬದ ದಿನಾಚರಣೆ. ಈ J P Nagar branch Punjab national ಬ್ಯಾಂಕಿನ ನಲವತ್ತು ವರ್ಷದ ಹಿಂದೆ ಇಪ್ಪತ್ತೊಂದು December nineteen eighty four ಅಲ್ಲಿ open ಆಯಿತು. ನಲವತ್ತು ವರ್ಷದಿಂದ ಸತತವಾಗಿ ಪಬ್ಲಿಕ್ಗೆ service ಕೊಡ್ತಾ ಇದ್ದೀವಿ. ಗ್ರಾಹಕರ ಸೇವೆಯಲ್ಲಿ ಬದ್ಧರಾಗಿದ್ದೀವಿ.
ಎಲ್ಲರೂ ಇವ್- ಇವತ್ತು ಬಂದು ಹೇಳಿದ್ದಾರೆ ಪ್ರತಿಯೊಬ್ಬರು ನಮ್ಮ ಗ್ರಾಹಕರು ನಮ್ಮಿಂದ ಖುಷಿಯಾಗಿದ್ದಾರೆ ಎಲ್ಲರ ಸಂತುಷ್ಟಿ ನೋಡಿ ತುಂಬಾ ಖುಷಿ ಆಯ್ತು
sir ಮತ್ತೆ ಯಾರ್ಯಾರು ಬಂದಿದ್ರು ಒಂದ್ ನಿಮಿಷ sir ಒಂದ್ ನಿಮಿಷ
J P Nagar branch open ಆಗಿ ನಲವತ್ತು ವರ್ಷ ಆಯ್ತು ಇವತ್ತು ನಲ್ವತ್ತನೇ foundation day so ಇವತ್ತು ನಮ್ಮ circle office ನಮ್ಮ zonal office ಮತ್ತೆಲ್ಲ ಆಫೀಸಿನ ಹಿರಿಯ ಅಧಿಕಾರಿಗಳು ಬಂದಿದ್ರು ಎಲ್ಲರೂ ನ- ಈ ಬ್ರಾಂಚಿಗೆ ಆಶೀರ್ವಾದ ಮಾಡಿದ್ರು ಇವಾಗ extra large branch ಅಂತ ಆಗಿದೆ extra large branch ಅಂತ branch ಅಂತಂದ್ರೆ ತುಂಬಾ ಜಾಸ್ತಿ ವಹಿವಾಟು ಆಗ್ತಾ ಇದೆ ಈ branch ಅಲ್ಲಿ ತುಂಬಾ ಜಾಸ್ತಿ ಗ್ರಾಹಕರು ಬಂದು ಇಲ್ಲಿ ನಮ್ಮ ಹತ್ರ ಖಾತೆ open ಮಾಡ್ತಾ ಇದ್ದಾರೆ ಅವ್ರಿಗೆ ಸುಮಾರು ಸೌಲಭ್ಯ ಸಿಗ್ತಾ ಇದೆ ಅವರೆಲ್ಲ ಖುಷಿಯಾಗಿದ್ದಾರೆ so ಇವತ್ತಿನ ದಿನ ಎಲ್ಲರೂ customers ಬಂದಿದ್ ನಮ್ಮ ಬ್ರಾಂಚಿನ ಯಾರ್ಯಾರು ದೊಡ್ಡ ದೊಡ್ಡ customers ಇದ್ದಾರೆ ಎಲ್ಲರೂ ಬಂದಿದ್ರು ಎಲ್ಲರೂ ಖುಷಿ ವ್ಯಕ್ತಪಡಿಸಿದ್ರು ಇದೇ ತರ ಈ branch ಬೆಳೀಲಿ ಅಂತ ಆಶೀರ್ವಾದ ಮಾಡಿದ್ರು Thank you. ನನ್ನ request ಏನು ಅಂತಂದ್ರೆ ಅವ್ರಿಗೆ ಇನ್ನೂ ಜಾಸ್ತಿ ಎಂತ ಸೇವೆ ಬೇಕು ನಮ್ಮ ಹತ್ರ ನಮಗೆ ಹೇಳಿ ನಾವು ಅದನ್ನ ಕಲ್ಪಿಸ್ಕೊಡೋದಿಕ್ಕೆ ಪೂರ್ಣ ಪ್ರಯತ್ನ ಮಾಡ್ತೀವಿ ಅವರ ಪರಿಚಯ ಪರಿಚಯಸ್ಥರು ಅವರ ನೆರೆಹೊರೆಯವರು ಅವ್ರಿಗೆ ಗೊತ್ತಿರೋರು ಸಂಬಂಧಿಕರು ಎಲ್ಲಾರಿಗೂ ನಮ್ಮ branch ಬಗ್ಗೆ ಹೇಳಿ ನಮ್ಮ ಬ್ರಾಂಚಿನ ಅಡ್ವರ್ಟೈಸಿಗೆ ಅವ್ರು help ಮಾಡಲಿ ಅವ್ರು ಸಹಾಯ ಮಾಡಲಿ ಮತ್ತೆ ಅವ್ರಿಗೆ ಏ ಎಂತೆಂಥ ಸೇವೆಗಳು ಬೇಕು ಬರೀ ದೊಡ್ಡ ದೊಡ್ಡ ಗ್ರಾಹಕರು ಮಾತ್ರ ಅಲ್ಲ ಚಿಕ್ಕ ಚಿಕ್ಕ ಆ, ಉದ್ಯೋಗದವರು ಈ J P ನಗರದಲ್ಲಿ ಸುಮಾರು ಜನ ಆ, ಹಣ್ಣು ವ್ಯಾಪಾರಿಗಳು ಸುಮಾರು ಜನ ಹಾಕರ್ಸು ಇವರೆಲ್ಲ accounts ಇದೆ ಹಾ ಅವರಿಗೆಲ್ಲ ಎಂತೆಂಥ ಸೌಲಭ್ಯ ಬೇಕು ವಿವಿಧ ವಿವಿಧ ರೀತಿಯ ಸಾಲ ಸೌಲಭ್ಯಗಳು ಎಂಥದಕ್ಕೆ ಬೇಕು ಅಂತ ಹೇಳಿ ನಾವು ಅದನ್ನ ಕಲ್ಪಿಸ್ಕೊಡ್ತೀವಿ ತುಂಬಾ thanks ನನ್ನ request ಏನು ಅಂತಂದ್ರೆ ಅವ್ರಿಗೆ ಇನ್ನೂ ಜಾಸ್ತಿ ಎಂತ ಸೇವೆ ಬೇಕು ನಮ್ಮ ಹತ್ರ ನಮಗೆ ಹೇಳಿ ನಾವು ಅದನ್ನ ಕಲ್ಪಿಸ್ಕೊಡೋದಿಕ್ಕೆ ಪೂರ್ಣ ಪ್ರಯತ್ನ ಮಾಡ್ತೀವಿ ಅವರ ಪರಿಚಯ ಪರಿಚಯಸ್ಥರು ಅವರ ನೆರೆಹೊರೆಯವರು ಅವ್ರಿಗೆ ಗೊತ್ತಿರೋರು ಸಂಬಂಧಿಕರು ಎಲ್ಲಾರಿಗೂ ನಮ್ಮ branch ಬಗ್ಗೆ ಹೇಳಿ ನಮ್ಮ ಬ್ರಾಂಚಿನ ಅಡ್ವರ್ಟೈಸಿಗೆ ಅವ್ರು help ಮಾಡಲಿ ಅವ್ರು ಸಹಾಯ ಮಾಡಲಿ ಮತ್ತೆ ಅವ್ರಿಗೆ ಏ ಎಂತೆಂಥ ಸೇವೆಗಳು ಬೇಕು ಬರೀ ದೊಡ್ಡ ದೊಡ್ಡ ಗ್ರಾಹಕರು ಮಾತ್ರ ಅಲ್ಲ ಚಿಕ್ಕ ಚಿಕ್ಕ ಆ, ಉದ್ಯೋಗದವರು ಈ J P ನಗರದಲ್ಲಿ ಸುಮಾರು ಜನ ಆ, ಹಣ್ಣು ವ್ಯಾಪಾರಿಗಳು ಸುಮಾರು ಜನ ಹಾಕರ್ಸು ಇವರೆಲ್ಲ accounts ಇದೆ ಹಾ ಅವರಿಗೆಲ್ಲ ಎಂತೆಂಥ ಸೌಲಭ್ಯ ಬೇಕು ವಿವಿಧ ವಿವಿಧ ರೀತಿಯ ಸಾಲ ಸೌಲಭ್ಯಗಳು ಎಂಥದಕ್ಕೆ ಬೇಕು ಅಂತ ಹೇಳಿ ನಾವು ಅದನ್ನ ಕಲ್ಪಿಸ್ಕೊಡ್ತೀವಿ ತುಂಬಾ thanks J P Nagar branch open ಆಗಿ ನಲವತ್ತು ವರ್ಷ ಆಯ್ತು ಇವತ್ತು ನಲ್ವತ್ತನೇ foundation day so ಇವತ್ತು ನಮ್ಮ circle office ನಮ್ಮ zonal office ಮತ್ತೆಲ್ಲ ಆಫೀಸಿನ ಹಿರಿಯ ಅಧಿಕಾರಿಗಳು ಬಂದಿದ್ರು ಎಲ್ಲರೂ ನ- ಈ ಬ್ರಾಂಚಿಗೆ ಆಶೀರ್ವಾದ ಮಾಡಿದ್ರು ಇವಾಗ extra large branch ಅಂತ ಆಗಿದೆ extra large branch ಅಂತ branch ಅಂತಂದ್ರೆ ತುಂಬಾ ಜಾಸ್ತಿ ವಹಿವಾಟು ಆಗ್ತಾ ಇದೆ ಈ branch ಅಲ್ಲಿ ತುಂಬಾ ಜಾಸ್ತಿ ಗ್ರಾಹಕರು ಬಂದು ಇಲ್ಲಿ ನಮ್ಮ ಹತ್ರ ಖಾತೆ open ಮಾಡ್ತಾ ಇದ್ದಾರೆ ಅವ್ರಿಗೆ ಸುಮಾರು ಸೌಲಭ್ಯ ಸಿಗ್ತಾ ಇದೆ ಅವರೆಲ್ಲ ಖುಷಿಯಾಗಿದ್ದಾರೆ so ಇವತ್ತಿನ ದಿನ ಎಲ್ಲರೂ customers ಬಂದಿದ್ರು. ನಮ್ಮ ಬ್ರಾಂಚಿನ ಯಾರ್ಯಾರು ದೊಡ್ಡ ದೊಡ್ಡ customers ಇದ್ದಾರೆ, ಎಲ್ಲರೂ ಬಂದಿದ್ರು. ಎಲ್ಲರೂ ಖುಷಿ ವ್ಯಕ್ತಪಡಿಸಿದ್ರು. ಇದೇ ತರ ಈ branch ಬೆಳೀಲಿ ಅಂತ ಆಶೀರ್ವಾದ ಮಾಡಿದ್ರು. Thank you.
ಹೇಳಿ sir. ಹೇಳಿ sir.
Congratulation. ಇವತ್ತು ಪಂಜಾಬ್ national ಬ್ಯಾಂಕಿನ J P ನಗರ ಬ್ರಾಂಚಿನ ನಲವತ್ತನೇ ವರ್ಷದ foundation day, ಹುಟ್ಟುಹಬ್ಬದ ದಿನಾಚರಣೆ. ಈ J P ನಗರ branch Punjab national ಬ್ಯಾಂಕಿನ ನಲವತ್ತು ವರ್ಷದ ಹಿಂದೆ ಇಪ್ಪತ್ತೊಂದು December nineteen eighty four ಅಲ್ಲಿ open ಆಯಿತು. ನಲವತ್ತು ವರ್ಷದಿಂದ ಸತತವಾಗಿ ಪಬ್ಲಿಕ್ಗೆ service ಕೊಡ್ತಾ ಇದ್ದೀವಿ. ಗ್ರಾಹಕರ ಸೇವೆಯಲ್ಲಿ ಬದ್ಧರಾಗಿದ್ದೀವಿ. ಎಲ್ಲರೂ ಇವ್- ಇವತ್ತು ಬಂದು ಹೇಳಿದ್ದಾರೆ, ಪ್ರತಿಯೊಬ್ಬರು ನಮ್ಮ ಗ್ರಾಹಕರು ನಮ್ಮಿಂದ ಖುಷಿಯಾಗಿದ್ದಾರೆ. ಎಲ್ಲರ ಸಂತುಷ್ಟಿ ನೋಡಿ ತುಂಬಾ ಖುಷಿ ಆಯ್ತು.
Present here on this evening. Myself, Ashwini Kumar, Senior Manager and Hall in Charge in P N B J P Nagar branch. Please uh, pardon me uh, for uh, reading the write-up, as if I don't uh, write, I will not be able to convey all my feelings uh, towards our esteemed clients and exact feelings towards all of you. So I would like to start with a quote. We are so happy to have you in our home. We are so happy to have you in our home, that is P N B J P Nagar, and hope you feel like it is your own. So at the very outset or beginning itself, I would like to thank respected A G M sir from G V V and uh, C A C, respected and, uh, and valued invited guest for the fact that they have spared few hours today out of their busy schedule to attend the fortieth Branch Foundation Day of P N B J P Nagar branch. We are extremely grateful for the gesture shown towards us, and we promise that we will keep up with your faith, confidence, and expectations reposed in our team in coming years as well. Frankly speaking, this is a big day for us as a branch unit of Punjab National Bank, as we are a बड़े देश का बड़ा bank. So we request our clients to give us a chance not only in deposits but also in various kind of available loan products, digital products and wealth management products. We promise you to provide best in class service and advice related to your investment with P N B. You are not only our clients but now part of our P N B family. You may ask how. Each and every staff member of my branch know you by name and face. Each and every staff member of my branch have your phone numbers in their phone directory.
Finally, I would like to express my gratitude towards the host as well, uh, Chief Manager Madhusudan sir, Branch Head of P N B J P Nagar branch, and his entire team for organizing this marvelous event. I would like to end with a quote. Ends are not bad. Ends are not bad. Ends are not bad things. They just mean that something else very good is about to begin. So finally, we wish all our P N B dignitaries and esteemed clients a Merry Christmas and a very Happy New Year twenty twenty-five in advance. With warm regards. Thank you.
And with your valuable support, we have been growing and we, we are growing, but we want to see that you know, uh, this bank uh, reaches to top. And it is one of, I know you know, it is one of the largest public sector national bank in the country. But uh, I, you, yeah, during uh, uh, right now, what is happening, sir has also told us after two months you do uh, some public awareness program and all those things. Nowadays, more publicity plays a vital role, right? We are all in hundred people or fifty people are there. We go and uh, uh, we sit and we don't speak about bank. Why? Why? Uh, my request is, if you have any, any type of any leads, you see, you are there means you must be knowing you know, two or three people are. Uh, sometimes you know, you must be knowing some good, uh, great people in government organizations also. If you come across any matlab, uh, such leads which give uh, business to the bank, right? Business to the branch or business to the Punjab National Bank. Just you know, share those you know, uh, uh, numbers or share, share you know, uh, those names to us, uh, or to uh, uh, Madhu or Mister Verma or Mister Me. We will definitely <coughs> meet them and see that you know, your lead will be converted into a business. Thanks a lot.
Which you expressed, your feelings which you have expressed, is the real earning for the bank, and especially, especially for Mister Madhusudan and his team. I congratulate our uh, branch team who are working under the dynamic leadership of Mister Madhusudan, that he has uh, provided such a nice uh, environment for the staff and customers also. That's why the branch is going up and up. And uh, one more thing, the gentleman which have raised the concern about the cyber security of our bank. I want to assure you on the behalf of bank that our bank has very, very robust, robust uh, security arrangement, and you need not afraid of those things. So we'll take, we are taking care of all those cyber security threats, and we are managing those very uh, effectively. Thanks a lot.
ಸೆಂಟ್ರಲ್ಲಿ ಇಲ್ಲಿ branch ಮ್ಯಾನೇಜರಾಗಿ ಕೆಲಸ ಮಾಡಿದ್ದೆ.
ಒಂದು ಸಂಸ್ಥೆ ಮತ್ತು ಗ್ರಾಹಕರು ಒಂದೇ ನಾಣ್ಯದ ಎರಡು ಮುಖಗಳು. ಈ ಒಬ್ಬರು ಇಲ್ಲದೆ ಇನ್ನೊಬ್ಬರು ಇಲ್ಲ. ಅದೇ ರೀತಿ ನ- ನಮ್ಮಿಂದ ನೀವು, ನಿಮ್ಮಿಂದ ನಾವು, ಅದೇ ರೀತಿ. ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ನಮ್ಮ ತಾಯಿ ನೂರಾರು ವರ್ಷ ಅವರು oldest customer of this branch. ಎಲ್ರಿಗೂ ಜೈ Karnataka.
Jai.
So eighty-four, I think when eighty-four when this branch is opened, I joined on eighteenth of December. So this branch is opened on the twenty-first December. I joined in Chickpet, but I worked in three, uh, postings. I worked in this branch. I worked as a computer operator. I came here as a special assistant. Then I became an officer and was retained in this branch, which gave me the opportunity to continue the, my banking service. As Madam said and others said, it is customer service which keeps the branch taking us to greater heights. Keeping the existing customers and getting more customers goes only by our customer service. That's what I've been experiencing for my long service. And this branch is very special in customer service, as everyone said. We get um, very good service from all of them. And I'm very happy that all our Baba Steel, Mister Chaudhary sir, Mister Ramurthy sir, all of us are, all of them are part of this branch. And so nice to see Sita, Sitama madam. Very nice. Yeah, very happy, sir.
For the growth of the branch and uh, also the staff also. They have given very good service. Since the branch has grown to extra large branch, I request uh, our uh, circle head, circle office to also promote him as a, uh, A G M and retain him here. Thank you.
Senior staff of Punjab National Bank. Yeah, I have had a forty year memory of this bank. Uh, very nice memories. I have, I have friends on the other side. Uh, they have been very cooperative. As you rightly said, the bank's growth is attributable to all of them without exception. And, uh, as a friend rightly said, yes, percentages is one thing, but the growth is in terms of volumes. four hundred fifty crores for a branch in J P Nagar is, um, a scintillating figure. Uh, I think you will grow on these lines. Maybe in a short time, you will cross thousand crores. And if that target is there, your frontline staff, I think, have to do a lot of good work. They have to sustain what they have been doing. And, uh, absolutely, we have no complaints. I think everybody agrees with me.
Yes, sir.
We have, we have had no complaints with this branch. It's going well. It's a nice place, good location, and you have the support of everybody, the clients, your seniors, and, uh, the J P Nagar, uh, paraphernalia. Thank you very much.